ಇಂಥ ಒಂದು ಸಮ್ಮೇಳನವನ್ನು ಮಾಡುವಾಗ, ಸಮಾವೇಶವನ್ನು ಮಾಡುವಾಗ ಬಹಳಷ್ಟು ಜನರು ಇದರಲ್ಲಿ ಆಕರ್ಷಣೆ ಆಗ್ತಾರೆ. ಇದಕ್ಕಾಗಿ ಆಹಾರ ಮೇಳವೂ ಕೂಡ, ಫಲಪುಷ್ಪ ಮೇಳ. ಇವತ್ತು ನಮ್ಮ ಇಡೀ ಚಿಂತನೆಯೇ ಒಂದು ಜಾಗತಿಕ ಮಟ್ಟದಲ್ಲಿ ಇರುವಾಗ ಇವತ್ತು ಪುಷ್ಪವೂ ಕೂಡ ಜಾಗತಿಕ ಮಟ್ಟದಲ್ಲಿ ನಮಗೆ ಪರಿಚಯ ಆಗಿದೆ. ಇವತ್ತು ಜಗತ್ತಿನ ಪುಷ್ಪಗಳನ್ನು ನಾವು ಎಷ್ಟೋ ಕಡೆಯಲ್ಲಿ ನೋಡ್ತಾ ಇರ್ತೇವೆ. ಇಂಥ ಸಮಯದಲ್ಲಿ ಇದಕ್ಕೆ ಹೊಸ ಒಂದು ಹುರುಪು ಬರಲಿಕ್ಕಾಗಿ ಇಲ್ಲಿ ಪುಷ್ಪಮೇಳಕ್ಕೆ ವಿಶೇಷವಾದಂಥ ಒತ್ತನ್ನು ಕೊಟ್ಟು ಸ್ವತಃ ನಾವೇ ನಮ್ಮ ಸಮಾನ ಮನಸ್ಕರು ಇಲ್ಲಿ ಸೇರಿಕೊಂಡು ಬೇಕಾದಷ್ಟು ಪುಷ್ಪದ ಗಿಡಗಳನ್ನು ನಾವೇ ಮಾಡಿಕೊಂಡು ಅದರ ಒಟ್ಟಿಗೆ ಹೊರಗಿನಲೂ ಹಲವಾರು ಗಿಡಗಳನ್ನು ತಂದು ಇವತ್ತು ಬಹಳ ಒಳ್ಳೆಯ ಪುಷ್ಪಮೇಳವನ್ನು ಇದರೊಟ್ಟಿಗೆ ಇಟ್ಕೊಂಡಿದ್ದೇವೆ. ಇದರೊಟ್ಟಿಗೆ ಒಂದು ಸ್ಕೌಟ್ ಗೈಡ್ನ ಸಾಹಸಮಯ ಚಟುವಟಿಕೆಗಳ ಕೇಂದ್ರದ ಉದ್ಘಾಟನೆಯನ್ನು ಇವತ್ತು ಆಗ್ತಾ ಇದೆ. ಪಿ ಜಿ ಆರ್ ಸಿಂಧ್ಯರವರು ಸಮರ್ಪಕ ರೀತಿಯಲ್ಲಿ ಸ್ಕೌಟ್ ಗೈಡನ್ನು ನಮ್ಮ ರಾಜ್ಯದಲ್ಲಿ ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಒಬ್ಬ ರಾಜಕೀಯ ವ್ಯಕ್ತಿ ಈ ರೀತಿ ನೂರಕ್ಕೆ ನೂರು ಅದರಲ್ಲಿ ತೊಡಗಿಸಿಕೊಂಡು ಇರುವಂಥದ್ದನ್ನು ನಾವು ಎಲ್ಲೂ ಇನ್ನೊಂದು ಉದಾಹರಣೆ ನಮಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂಥ ನೇರ ಒಂದು ವ್ಯಕ್ತಿ ಅವರು ಹಲವಾರು ರಾಜಕೀಯವಾದಂಥ ಜವಾಬ್ದಾರಿಯನ್ನು ತೆಗೆದುಕೊಂಡವರು. ಹೋದ ಸಲ ವಿಶ್ವ ಜಾಂಬೂರಿಯನ್ನು ನಾವು ಮಾಡಿದಂಥ ಸವಿ ನೆನಪು ಇದು ನೆನಪಾಗಿಯೇ ಉಳಿಬೇಕು ಅಂತ ದೃಷ್ಟಿಯಿಂದ ಈ ಆವರಣದೊಳಗೆ ಸ್ಕೌಟ್ ಗೈಡ್ ಸಾಹಸಮಯ ಚಟುವಟಿಕೆ ಕೇಂದ್ರವನ್ನು ಮಾಡಿ ಅದು ಸ್ಕೌಟ್ ಗೈಡಿಗೆ, ಎನ್ ಸಿ ಸಿಯ ಮೂರು ವಿಂಗಿಗೆ, ಎನ್ ಎಸ್ ಎಸ್ಗೆ ಮತ್ತು ಕ್ರೀಡಾ ಮಕ್ಕಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯವಾಗಿ ಅವರ ಹೆದರಿಕೆಗಳನ್ನು ದೂರ ಮಾಡಿ ಸ್ವಲ್ಪ ಸಾಹಸಮಯ ಚಟುವಟಿಕೆ ಮತ್ತು ಆರೋಗ್ಯವಂತರಾಗಬೇಕು ಎಂಬ ದೃಷ್ಟಿಯಿಂದ ಪರ್ಮನೆಂಟಾಗಿ ಸ್ಕೌಟ್ ಗೈಡ್ಸ್ನ ಸಾಹಸಮಯ ಚಟುವಟಿಕೆಯ ಕೇಂದ್ರವನ್ನು ಇಲ್ಲಿ ಆಗಿದೆ. ಅದರದ್ದು ಇವತ್ತು ಉದ್ಘಾಟನೆ ಇದೆ. ಇದರೊಟ್ಟಿಗೆ ಚಿತ್ರಕಲಾ ಮೇಳ, ಕಲಾಕೃತಿ ಮೇಳ, ಛಾಯಾಚಿತ್ರ ಮೇಳ, ಕರಕುಶಲ ಮತ್ತು ಪ್ರಾಚ್ಯ ವಸ್ತುಗಳ ಪ್ರದರ್ಶನದ ಉದ್ಘಾಟನೆಯು ಇವತ್ತೇ ಆಗಲಿಕ್ಕಿದೆ. ಇವತ್ತು ಚಿತ್ರಕಲೆ ಮತ್ತು ಕಲಾಕೃತಿ, ಛಾಯಾಚಿತ್ರ, ಕರಕುಶಲ, ಪ್ರಾಚ್ಯ ವಸ್ತುಗಳು ಕೂಡ ನಾವು ಹೇಗೆ ಕೃಷಿಕರಿಗೆ ವಿಶೇಷವಾದಂಥ ಒತ್ತನ್ನು ಕೊಡ್ತೇವ, ಹೇಗೆ ನಮ್ಮ ಯೋಧರಿಗೆ ನಾವು ವಿಶೇಷವಾಗಿ ಒತ್ತನ್ನು ಕೊಡ್ತೇವ, ಅದೇ ರೀತಿ ಇವತ್ತು ಇಂಥ ಕಲಾವಿದರಿಗೂ ಕಲಾಕಾರರಿಗೂ ನಾವು ಗೌರವ ಕೊಡಬೇಕಾದ್ದು ನಮ್ಮ ಕರ್ತವ್ಯ. ಇಡೀ ಜಗತ್ತಲ್ಲಿ ನಮ್ಮ ದೇಶವನ್ನು ಕಲೆಯಲ್ಲಿ ಬಿಂಬಿಸಿದಂಥ ಕಲಾವಿದರಿದ್ದಾರೆ. ಅದಕ್ಕಾಗಿ ಬಹಳಷ್ಟು ಕಲಾಕೃತಿಗಳನ್ನು ಮಾಡಿ ಇವತ್ತು ಕರಕುಶಲವನ್ನು ಕೂಡ ಇಡೀ ದೇಶದ ಕರಕುಶಲಗಳು ಇಲ್ಲಿ ಬಂದು ಅದರ ಪ್ರದರ್ಶನವನ್ನು ಇಡುವ ಜೊತೆ ಛಾಯಾಚಿತ್ರದ ಇದು ಇಲ್ಲಿ ನಾನು ಉಲ್ಲೇಖ ಮಾಡಲೇಬೇಕು, ಛಾಯಾಚಿತ್ರವಾಗುವಾಗ ಬಹಳ ಮುಖ್ಯವಾಗಿ ಎನ್ವೈರ್ಮೆಂಟನ್ನು ಮತ್ತು ಪ್ರಾಣಿ ಪಕ್ಷಿಗಳನ್ನು ಮುಖ್ಯವಾಗಿ ಇಟ್ಟುಕೊಂಡೆವು. ಇವತ್ತು ಇಡೀ ದೇಶದ ಒಂದು ಐವತ್ತು ರಾಷ್ಟ್ರಗಳಿಂದ ನೂರೈವತ್ತಕ್ಕೂ ಮಿಕ್ಕಿದಂಥ ಫೋಟೋಗ್ರಾಫರ್ಸ್ಗಳು ಇದರ ಒಳಗೆ ಹೊಕ್ಕಿ ಇವತ್ತೊಂದು ಹತ್ತಿರ ಹತ್ತಿರ ಎರಡೂವರೆ ಸಾವಿರದಿಂದ ಮೂರು ಸಾವಿರದಷ್ಟು ಫೋಟೋಗ್ರಾಫ್ಗಳು ಒಟ್ಟು ಮಾಡಿದ್ದೇವೆ. ಒಟ್ಟು ಮಾಡಿ ಇಂಥ ಸಂದರ್ಭದಲ್ಲಿ ಇದನ್ನು ಪ್ರದರ್ಶನ ಇಡ್ತಾ ಇದ್ದೇವೆ. ಇದಕ್ಕಾಗಿ ನಮ್ಮ I P S ಅಧಿಕಾರಿ, ನಿವೃತ್ತ ಅಧಿಕಾರಿ ಅಂತ ಜಯಕುಮಾರ್ ಅವರು ನಮಗೆ ಬಹಳ ದೊಡ್ಡ ಉಪಕಾರವನ್ನು ಮಾಡಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಮ್ಮ ಇಲ್ಲಿಯ ಛಾಯಾಚಿತ್ರಕಾರಂಥ ಪೋರ್ಲು ಇರ್ಬೋದು, ಆಸ್ಟ್ರೋ ಮೋಹನ್ ರವರು ಇರ್ಬೋದು, ಇವರೆಲ್ಲ ಸೇರಿಕೊಂಡು ಇದೊಂದು ಬಹಳ ದೊಡ್ಡ ಬೃಹತ್ ಆಕಾರದ ಒಂದು ಛಾಯಾಚಿತ್ರದ ಪ್ರದರ್ಶನ ಆಗ್ತಾ ಇದೆ. ನಾನು ನಿಮ್ಮಲ್ಲೂ ಕೇಳುವುದಿಷ್ಟೇ, ತಾವುಗಳು ಹೋಗಿ ಅದನ್ನೆಲ್ಲ ವೀಕ್ಷಿಸಬೇಕು ಎಂಬುದೇ ನಮ್ಮ ಆಶಯ. ಈ ಎಲ್ಲ ಮೇಳಗಳು ಇವತ್ತೀಗ ಉದ್ಘಾಟನೆ ಆಗಿ ಇನ್ನು ನಾಲ್ಕು ದಿವಸದ ಕಾಲ ಇಲ್ಲಿ ಇರಲಿಕ್ಕಿದೆ. ತಾವೆಲ್ಲ ಸಮಾನ ಮನಸ್ಕರು ಇಲ್ಲಿ ಬಂದು, ಆಮೇಲೆ ಬಹಳ ಮುಖ್ಯವಾಗಿ ಯುವಶಕ್ತಿಗಳು ಬಂದು, ಸಣ್ಣ ಸಣ್ಣ ಪುಟಾಣಿ ಮಕ್ಕಳು ಕೂಡ ಇಲ್ಲಿ ಬಂದುಕೊಂಡು, ವಯೋವೃದ್ಧರು ಅವರ ಆಶೀರ್ವಾದ ನಮಗೆ ಬೇಕು, ಎಲ್ಲರೂ ಇದ್ದುಕೊಂಡು ಇದು ನಡೆಯುವಂಥ ಮೇಳ, ಇಂಥ ಮೇಳದಲ್ಲಿ ತಾವೆಲ್ಲ ಭಾಗವಹಿಸಬೇಕು ಅಂತ ಹೇಳಿ ಇವತ್ತು ಸಂಜೆ ಹೊತ್ತಿನಲ್ಲಿ ನಮ್ಮ ಗವರ್ನರ್ ಬಂದು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ನಮ್ಮ ಕಾವಂದರು ಬಂದು ಅಧ್ಯಕ್ಷತೆ ವಹಿಸಿಕೊಂಡು ಆಶೀರ್ವಾದ ಮಾಡಲಿಕ್ಕಿದ್ದಾರೆ. ತಾವೆಲ್ಲರೂ ಈ ಕಾರ್ಯಕ್ರಮಗಳಿಗೆ ಬರಬೇಕು ಅಂತ ವಿಜ್ಞಾಪನೆ ಮಾಡಿ, ನಾವು ಮಾಡುವ ಕೆಲಸಕ್ಕೆ ದೇವರ ಅನುಗ್ರಹ ಇರಲಿ, ಗುರು ಹಿರಿಯರ ಆಶೀರ್ವಾದ ಇರಲಿ, ಸನ್ಮಿತ್ರ ಸಹಕಾರ ಒದಗಿ ಬರಲಿ ಅಂತ ಹೇಳಿಕೊಂಡು ನಿಮ್ಮೆಲ್ಲರನ್ನು ಸ್ವಾಗತಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಬಂಧುಗಳೇ, ಆಳ್ವಾಸ್ ವಿರಾಸತ್ ಎರಡು ಸಾವಿರದ ಇಪ್ಪತ್ತ ಮೂರರ ಪ್ರಯುಕ್ತ ನಡೆಯುವ ಅನ್ವೇಷಣಾತ್ಮಕ ಕೃಷಿಕ ಶತಾಯುಷಿ ಮಿಜಾರುಗುತ್ತು ಆನಂದ ಆಳ್ವ ಸ್ಮರಣಾರ್ಥ ಪ್ರದರ್ಶನ ಮತ್ತು ಮಾರಾಟ ಮಹಾಮೇಳದ ಉದ್ಘಾಟನೆಯನ್ನು ನೆರವೇರಿಸುವಂತೆ ಸನ್ಮಾನ್ಯ ಪಿ ಜಿ ಆರ್ ಸಿಂಧ್ಯಾ ಮತ್ತು ವೇದಿಕೆಯಲ್ಲಿರತಕ್ಕಂಥ ಎಲ್ಲ ಗೌರವಾನ್ವಿತರನ್ನು ವಿನಂತಿಸಿಕೊಳ್ತಾ ಇದ್ದೇನೆ. ದೀಪ ಪ್ರಜ್ವಲನದ ಮುಖಾಂತರವಾಗಿ ಈ ಮಹಾಮೇಳವನ್ನು ಅವರು ಉದ್ಘಾಟಿಸಬೇಕು ಅಂತ ಅವರನ್ನು ಪ್ರೀತಿಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಫಲಪುಷ್ಪ ಮೇಳ, ಚಿತ್ರಕಲಾ ಮೇಳ, ಕಲಾಕೃತಿಗಳ ಮೇಳ, ಛಾಯಾಚಿತ್ರ ಮೇಳ, ಕರಕುಶಲ ಮತ್ತು ಪ್ರಾಚ್ಯ ವಸ್ತುಗಳ ಮೇಳ ಹಾಗೂ ಆಳ್ವಾಸ್ ಸ್ಕೌಟ್ ಗೈಡ್ಸ್ ಸಾಹಸಮಯ ಚಟುವಟಿಕೆಗಳ ಕೇಂದ್ರದ ಉದ್ಘಾಟನೆ ಆಗುತ್ತಾ ಇದೆ. ಸನ್ಮಾನ್ಯ ಪಿ ಜಿ ಆರ್ ಸಿಂಧ್ಯಾ ಸರ್ ಮತ್ತು ವೇದಿಕೆಯಲ್ಲಿರತಕ್ಕಂಥ ಎಲ್ಲ ಅಭ್ಯಾಗತರು ಬೆಳ್ಳಿ ದೀಪವನ್ನು ಪ್ರಜ್ವಲಿಸುವ ಮುಖಾಂತರವಾಗಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಎಲ್ರಿಗೂ ವಂದನೆಗಳು. ಪಾಂಡಿತ್ಯವಂತರು, ಜ್ಞಾನವಂತರು ಆಗಿರತಕ್ಕಂಥ ಸನ್ಮಾನ್ಯ ಸ್ವಾಮೀಜಿಯವರು ಈಗ ಆಶೀರ್ವಚನ ರೂಪದಲ್ಲಿ ನಮ್ಮನ್ನೆಲ್ಲ ಆಶೀರ್ವದಿಸಬೇಕು. ಈ ಮಹಾ ಮೇಳವನ್ನು ಉದ್ಘಾಟಿಸಿದ ಸಂದರ್ಭದಲ್ಲಿ ಅವರ ಮಾತುಗಳನ್ನು ಕೇಳಬೇಕು ಎನ್ನುವಂಥದ್ದು ಆಸೆ. ಅವರು ಮಾತನಾಡಬೇಕು ಅಂತ ಅವರನ್ನು ವಿನಂತಿಸಿಕೊಳ್ತಾ ಇದ್ದೇನೆ.
ಕ್ಷೇತ್ರದ ಭಗವಂತನನ್ನು, ಪಾರ್ಶ್ವನಾಥ ಸ್ವಾಮಿಯನ್ನು, ಗ್ರಾಮದೇವರನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಸ್ಮರಿಸಿಕೊಳ್ಳುತ್ತಾ ನಮ್ಮೆಲ್ಲರ ಭುವನದ ಭಾಗ್ಯ ಬೋರ್ಗುಡ್ಡೆಯಾಗಿದ್ದಂಥ ಒಂದು ಪ್ರದೇಶನ ಒಂದು ಪ್ರದೇಶವನ್ನ ಪುತ್ತಿಗೆಯನ್ನ ಅರಸರ ಕಾಲದ ಈ ಒಂದು ವಿಶಿಷ್ಟವಾದಂಥ ಎತ್ತರವಾದಂಥ ಗುಡ್ಡವನ್ನ ಬಹಳ ಸುಂದರವಾದಂಥ ಒಂದು ಫಲ ಪ್ರದರ್ಶನಗಳನ್ನು ಕೊಡತಕ್ಕಂಥ ನಂದನವನವನ್ನಾಗಿ ಮಾಡಿದಂಥ ಡಾಕ್ಟರ್ ಮೋಹನ್ ಆಳ್ವರಿಗೆ ವಿಶೇಷ ಅಭಿನಂದನೆಗಳನ್ನು ಮೊತ್ತ ಮೊದಲನೇದಾಗಿ ಹೇಳುತ್ತಾ, ಮನುಗಳ ಕಾಲದಲ್ಲಿ ಭಗವಾನ್ ನಾಭಿರಾಯರ ಪುತ್ರರಾದಂಥ ಆದಿನಾಥರು ಎಲ್ಲ ಪ್ರಜೆಗಳಿಗೆ ಹಸಿ ಮಸಿ ವಾಣಿಜ್ಯ ವಿದ್ಯಾ ಶಿಲ್ಪಕಲೆಗಳನ್ನು ಬೋಧಿಸಿದ್ರು ಮತ್ತು ಆ ನಾಡು ಸಾಮರಸ್ಯದಿಂದ ಉದ್ಯೋಗದಲ್ಲೂ ಕೂಡ ಸಾಮರಸ್ಯತೆಯಿಂದ ಬದುಕುವ ಕಲೆಯನ್ನು ಕೊಟ್ಟರು ಅನ್ನೋದನ್ನು ಮಾರ್ಕಾಂಡೇಯ ಪುರಾಣದಲ್ಲಿ, ವಾಯು ಪುರಾಣದಲ್ಲಿ, ಜೈನ ಪುರಾಣಗಳಲ್ಲಿ ತಿಳಿಸಿರುವುದು ಈ ಜಗತ್ತಿಗೆ ಪ್ರಾರಂಭದ ಕಾಲದಿಂದಲೂ ಕೃಷಿ ಅನ್ನೋದು ಉಸಿರಿನಷ್ಟೇ ಪ್ರಾಮುಖ್ಯವಾಗಿತ್ತು ಅನ್ನೋದನ್ನು ತೋರಿಸ್ತದೆ. ನಾವೆಲ್ಲ ಭಾರತೀಯರು, ನಮ್ಮಲ್ಲಿ ಅನೇಕ ಜನಗಳು, ಅನೇಕ ಜಾತಿ, ಅನೇಕ ಧರ್ಮದವರಿದ್ದೇವೆ. ಸುಮಾರು ಐವತ್ತೈದಕ್ಕೂ ಹೆಚ್ಚು ಜನ ಇವತ್ತು ಎಲ್ಲ ಜಾತಿ ಮತ ಧರ್ಮದವರು ಕೃಷಿಗೆ ಬಹಳ ದೊಡ್ಡ ಒತ್ತನ್ನು ಕೊಟ್ಟಿದ್ರು. ಹಾಗಾಗಿ ಈ ಕೃಷಿ ಪ್ರಧಾನವಾದಂಥ ಈ ಭಾರತ ಕೃಷಿಯಲ್ಲಿ ನಮಗೆ ಹೆಚ್ಚು ಲಾಭ ಇಲ್ಲದಿದ್ರೂ ಅದು ಜೀವನೋತ್ಸವವನ್ನು ಹೆಚ್ಚಿಸ್ತದೆ ಮತ್ತು ನಮ್ಮ ಆಹಾರದ ಅನ್ನಮಯ ಕೋಶವನ್ನು ಅರಳಿಸ್ತದೆ ಅನ್ನುವ ಕಾರಣಕ್ಕೆ ಅದಕ್ಕೆ ಲಾಭದ ಉದ್ದೇಶ ಇಲ್ಲದೆ, ಯಾವುದೇ ರೀತಿಯ ಲಾಭದ ಉದ್ದೇಶದ ಇಲ್ಲದೆ ಬದುಕುವ ಕಲೆಯಾಗಿ ಅದನ್ನು ಬೆಳೆಸಿದ್ರು. ಪ್ರಾಯಶಃ ಡಾಕ್ಟರ್ ಮೋಹನ್ ಆಳ್ವರು ಕೂಡ ಹಾಗೆ, ಅವರು ಮಾಡುವಂತ ಯಾವುದೇ ಒಂದು ಕೆಲಸ ಇರ್ಬೋದು, ಅದೊಂದು ಅರ್ಥಪೂರ್ಣ ಇರ್ತದೆ. ಅದರ ಮೊದಲ ಧ್ಯೇಯ ಜನಾಕರ್ಷಣೆ ಮತ್ತು ಮನಸ್ಸನ್ನು ಮುದಗೊಳಿಸುವುದು, ಜನಕ್ಕೆ ಯಾವುದು ಅಗತ್ಯ ಇದೆ ಅದನ್ನು ಕೊಡುವುದು ಇರುತ್ತೆ ಹೊರತು ದೇಶ ವಿದೇಶದಿಂದ ನಮ್ಮ Mangalore ಒಂದು ಸುರಕ್ಷಿತ ನಗರ ಅಂತ ಯು ಎನ್ ಎ ಅವರು ಎರಡು ದಿನಗಳ ಹಿಂದೆ ಘೋಷಿಸಿದ್ರು. ಎಲ್ಲ ಶಿಕ್ಷಣ ಸಂಸ್ಥೆಯವರು ಮತ್ತು ಮಾಧ್ಯಮದವರು ಇದನ್ನು ಹೆಚ್ಚು ಪರಿಗಣಿಸಲೇ ಇಲ್ಲ. ಆದರೆ ಇದರ ಲಾಭ ಹೋಗುವುದು ಶಿಕ್ಷಣ ಸಂಸ್ಥೆಗಳಿಗೆ. ನೀವೆಲ್ಲ ಎಚ್ಚೆತ್ತುಕೊಂಡು ಆ ಯು ಎನ್ ಒ ಕೊಟ್ಟ ವರದಿಯನ್ನು ಎಲ್ಲ ದಕ್ಷಿಣ ಕನ್ನಡದ ಶಿಕ್ಷಣ ಸಂಸ್ಥೆಯವರು ಹೇಳಬೇಕು, we are the safest district in the world, one of the district. ಎಲ್ಲ ರಾಷ್ಟ್ರದ ಜಗತ್ತಿನ ಎಲ್ಲ ಜಿಲ್ಲೆಗಳಲ್ಲಿ Mangalore ಭಾರತದಲ್ಲಿ ಒಂದು ಸೇಫೆಸ್ಟ್ ಜಿಲ್ಲೆಯಾಗಿ ಘೋಷಣೆಯಾಗಿದೆ. ಎರಡು ದಿನಗಳ ಹಿಂದೆ ಅದನ್ನು ಒಬ್ಬ Mangalore ಮೂಲದ ನ್ಯೂಯಾರ್ಕ್ನಲ್ಲಿ ಯು ಎನ್ ಎಗೆ ಹತ್ತಿರ ಇರುವಂತಹ ಮಹಿಳೆಯೊಬ್ಬರು ನಮಗೆ ಶ್ರೀಯುತ ಶ್ರೀಮತಿ ನೇತಾ ಜೈನ್ ಕನ್ಸರ್ವೇಟಿವ್ ಪಕ್ಷದವರು ಅನೌನ್ಸ್ ಮಾಡಿದ್ದಾರೆ ಅನ್ನೋದನ್ನು ಹರಿಣಿ ಅನ್ನುವರು, ಮಲ್ಲಿಗೆ ಮಾರುವವರು, ಇದೇ ನಮ್ಮ Mangalore ಮೂಲದವರು ತಿಳಿಸಿದ್ದಾರೆ. ಹಾಗಾಗಿ ಡಾಕ್ಟರ್ ಮೋಹನ್ ಆಳ್ವರು ಹೆಮ್ಮೆಯಿಂದ ಹೇಳಬೇಕು, ನಿಮ್ಮ ಸಂಸ್ಥೆ ಕೂಡ ಆ ವಿಶ್ವದ ಸೇಫೆಸ್ಟ್ ಜಿಲ್ಲೆಗಳಲ್ಲಿ ಒಂದಾಗಿದೆ. ಅದಕ್ಕೆ ಎಲ್ಲ ಕಾರಣ ನಿಮ್ಮ ನಗಿಸುವ ನುಡಿಲೇಸು, ನಕ್ಕು ನಗಿಸುವ ನುಡಿಲೇಸು, ನುಡಿಸಿರಿಯಲ್ಲಿ ಆ ನಕ್ಕು ನಗಿಸುವ ನುಡಿಯೇ ಇರುವುದರಿಂದ ಸರ್ವಜ್ಞ ಅಂದೇ ಹೇಳಿದ್ದಾನೆ, ಊರಿಂಗೆ ಒಕ್ಕಲಿಗ ಲೇಸು ಸರ್ವಜ್ಞ. ನಮ್ಮಲ್ಲಿ ಕೃಷಿ ಸಮುದಾಯಕ್ಕೆ, ಕೃಷಿ ಬದುಕಿಗೆ ಒಬ್ಬ ಆದರ್ಶರಾಗಿದ್ದಂತ ಡಾಕ್ಟರ್ ಮೋಹನ್ ಆಳ್ವರ ಅಪ್ಪಾಜಿಯವರು ಆನಂದ ಆಳ್ವರು ಒಬ್ಬ ಶ್ರೇಷ್ಠ ಒಕ್ಕಲಿಗರಾಗಿ ಈ ಜಿಲ್ಲೆಗೆ ಒಂದು ದೊಡ್ಡ ಹೆಸರನ್ನು ತಂದುಕೊಟ್ಟಿದ್ದಾರೆ. ತಮ್ಮ ಇಳಿ ವಯಸ್ಸಿನ ಕೊನೆಯವರೆಗೂ ತೆಂಗಿನಕಾಯಿಯನ್ನು ಅವರೇ ಲೆಕ್ಕ ಮಾಡಿ ಸಹಸ್ರ ಸಹಸ್ರ ತೆಂಗಿನಕಾಯಿಯನ್ನು ವಿತರಣೆ ಮಾಡ್ತಾ ಇದ್ರು. ಎರಡು ಸಾವಿರದ ಹದಿನೈದರವರೆಗೂ ನಾವು ಕೇಳಿದ್ದ ನೆನಪು ಅವರ ಮೊಮ್ಮಗ ವಿವೇಕ್ ಹೇಳ್ತಾರೆ, ಹಾರೈದೊಂದು ವ್ಯವಸ್ಥೆ ಮೇಲೆ ಜೌಪುರ ಅಜ್ಜರೇ ತೂಗುನು ಅಂತ. ಹಾಗಾಗಿ ಅಂತ ಒಬ್ಬ ಆದರ್ಶನ ಹೆಸರನ್ನು ಸ್ಮೃತಿಯಾಗಿ ಡಾಕ್ಟರ್ ಮೋಹನ್ ಆಳ್ವ ಅಲ್ಲ, ನಮ್ಮ ಎಲ್ಲ ನಾಡಿನ ಜನತೆ ಇವತ್ತು ಗುರುತಿಸ್ತದೆ. ಅವರು ಕಂಬಳವನ್ನು ಕೂಡ ಮಾಡಿದ್ದಾರೆ. ಇಲ್ಲಿ ದೇವರ ಕಂಬಳವನ್ನು ಮುಂದಿನ ಸಂದರ್ಭ ರೀತಿಯಲ್ಲಿ ನೇಜಿ ನೆಡುವುದನ್ನು ಇಲ್ಲಿಯ ಮಕ್ಕಳೇ ಮಾಡಿದ್ರು. ಅದು ಕೂಡ ನಮ್ಮ ಮುಂದಿನ ಸಂದರ್ಭಗಳಲ್ಲಿ ಡಾಕ್ಟರ್ ಮೋಹನ್ ಆಳ್ವರ ಈ ವಿರಾಸತ್ತಿನ ಮಧ್ಯದಲ್ಲಿ ಅದು ಒಂದು ಕಲೆ ಜನಕ್ಕೆ ಪ್ರಾತ್ಯಕ್ಷಿಕೆಯನ್ನು ತೋರಿಸುವಂತ ಕೆಲಸ ಆಗಬೇಕು. ಇವತ್ತು ಹಡಗಿನಲ್ಲಿ ಜಗತ್ತಿನ ಎಲ್ಲಾ ರಾಷ್ಟ್ರದ ಎಲ್ಲಾ ಜನರು ಮೂಡುಬಿದ್ರಿಗೆ ಭೇಟಿ ಕೊಡ್ತಾ ಇದ್ದಾರೆ. ಇನ್ನು ಮೂರು ದಿನಗಳ ಸಂದರ್ಭಗಳಲ್ಲಿ ಪ್ರವಾಸೋದ್ಯಮಕ್ಕೆ ಏನು ನಮ್ಮ ಜಿಲ್ಲೆಗೆ ಬರ್ತಾ ಇದ್ದಾರೆ, ಬೇರೆ ಬೇರೆ ಕಡೆಯಿಂದ ಸುಮಾರು ಎಂಟು ಸಾವಿರ ಹತ್ತು ಸಾವಿರದಷ್ಟು ಬಂದು ಅವರು ಬಸ್ಸಿನ ಮೂಲಕ ಮೂವತ್ತು ನಲವತ್ತು ಬಸ್ಸುಗಳಾಗಿ ವಿಂಗಡಣೆಯಾಗಿ ಬೇರೆ ಬೇರೆ ರೀತಿಯಲ್ಲಿ ಪ್ರದರ್ಶನಕ್ಕೆ ಬರ್ತಾರೆ. ಸಾವಿರ ಕಮದ ಬಸ್ತಿಗೆ ಬರ್ತಾರೆ, ಸೋಮ್ಸ್ ಫಾರ್ಮಿಗೆ ಬರ್ತಾರೆ. ಹಾಗೆ ನಮ್ಮ ಶೋಭಾವನ ಮತ್ತು ವಿರಾಸತ್ತಿಗೂ ಬಂದು ಇಲ್ಲಿಯ ಕಲೆಯ ಅರಳುವ ಕೆಲಸವನ್ನ ಜಗತ್ತಿನಾದ್ಯಂತ ಪರಿಚಯ ಮಾಡಲಿ ಅಂತ ಹೇಳುತ್ತಾ ನಮ್ಮ ಸರ್ವಜ್ಞ ಮತ್ತೆ ಹೇಳ್ತಾನೆ, ತರುಕರವು ಇರದೂರ ನರಕ ಬಾಜನ ಮಕ್ಕು, ತರುಕರುಂಟು ದಾರುಣಲುಂಟೆ ಜಗವೆಲ್ಲ, ತರುಕರವೇ ದೈವ ಸರ್ವಜ್ಞ ಅಂತ ಹೇಳುತ್ತಾ ಆ, ಒಂದು ವಿಶೇಷವಾಗಿ ಈ ಕೃಷಿ ಎಷ್ಟು ವಿಶಾಲವಾಗಿದ್ದು ಮತ್ತು ಕೃಷಿ ಎಷ್ಟು ಅನಿವಾರ್ಯ ಅನ್ನುವುದನ್ನು ಕೂಡ ಬಹಳ ಸುಂದರವಾಗಿ ಹೀಗೆ ಹೀಗೆ ಹೇಳ್ತಾರೆ. ನಲ್ಲೆತ್ತು ಬಂಡಿಬಲ ವಿಲ್ಲದ ಆರಂಭ, ಕಲ್ಲುಗಳನ್ನು ಬಿಟ್ಟವನು ಹೊಲದೊಳಗೆ ಹುಲ್ಲನೇ ಬೆಳವ ಸರ್ವಜ್ಞ ಅಂತ ಹೇಳುತ್ತಾ, ಉತ್ತೊಮ್ಮೆ ಹರಗದೆಲೆ ಬಿತ್ತೊಮ್ಮೆ ನೋಡದೆಲೆ ಹೊತ್ತೇರಿ ಹೊಲಕ್ಕೆ ಹೋಗಿಯರೇ ಅವ ತನ್ನ ನೆತ್ತರವ ಸುಡುವ ಸರ್ವಜ್ಞ ಅಂತ ಹೇಳಿ ಕೃಷಿಯು ಬಹಳ ಅನಿವಾರ್ಯ, ಇಲ್ಲದಿದ್ರೆ ಈ ದೇಶ ನಲುಗಿ ಹೋಗ್ಬೋದು ಅನ್ನೋದನ್ನು ಹೇಳುತ್ತಾ ವಿಶೇಷವಾಗಿ ಮತ್ತೊಂದು ವಿಚಾರಗಳನ್ನು ಹೇಳ್ತಾನೆ.
ನಮ್ಮ ದಂಡು ಇಲ್ಲದ ಅರಸು, ಯಾವಾಗಲೂ ಅರಸರು ಬರುವಾಗ ಅವರಲ್ಲಿ ಸೈನಿಕರು, ಆನೆ, ಕುದುರೆ ಎಲ್ಲ ಇರಬೇಕು ಅಂತ ಹೇಳ್ತಾರೆ. ಜಂಡವಿಲ್ಲ, ಕುಂಡವಿಲ್ಲದ ಹೋಮ, ಯಾವಾಗಲೂ ಕುಂಡ ಇಲ್ಲದಿದ್ರೆ ಹೋಮವನ್ನು ಮಾಡೋದಕ್ಕೆ ಆಗುವುದಿಲ್ಲ. ಬಂಡಿ ಇಲ್ಲದನ ಬೇಸಾಯ, ಯಾವುದ್ರ ಎತ್ತಿನ ಗಾಡಿ ಇತ್ಯಾದಿಗಳಿಲ್ಲದಿದ್ರೆ, ಮಾರ್ಕೆಟಿಂಗ್ ಸರಿ ಇಲ್ಲದಿದ್ರೆ ಆಗುದಿಲ್ಲ ಅಂತ ಇವತ್ತು ವಸ್ತು ಪ್ರದರ್ಶನ ಮಾಡಿದ್ದಾರೆ. ಅದಕ್ಕೆ ಮಾರುಕಟ್ಟೆಯನ್ನು ಜನರಿಗೆಲ್ಲ ಇಲ್ಲಿ ಅವಕಾಶ ಕೊಟ್ಟಿದ್ದಾರೆ ಡಾಕ್ಟ್ರು. ಹಾಗಾಗಿ ಅದು ಹೇಗಿದೆ ಅಂತ ಹೇಳಿದ್ರೆ, ಒಂದು ವೇಳೆ ಬಂಡಿ ಇಲ್ಲದಿದ್ರೆ ಬೇಸಾಯ, ಮಾರ್ಕೆಟಿಂಗ್ ಸರಿಯಾಗಿದ್ರೆ ಇಲ್ಲದಿದ್ರೆ ಅದು ಮುಡ ತಲೆ ಹೋದ ಮುಡದಂತಿಕ್ಕು ಸರ್ವಜ್ಞ, ನಮ್ಮ ದೇಹ ತಲೆ ಇಲ್ಲದ ದೇಹ ಹೇಗೆಯೋ ಹಾಗೆ ಅಂತ ಹೇಳಿದ್ದಾನೆ. ಹಾಗಾಗಿ ನಮ್ಮ ಕೃಷಿಗೆ ಮಾರುಕಟ್ಟೆ ಬೇಕು ಮತ್ತು ಬರಡು ಭೂಮಿಯನ್ನು ಪಿ ಜಿ ಆರ್ ಸಿಂಧ್ಯಾರವರು ಇಲ್ಲಿದ್ದಾರೆ, ಅಭಯಚಂದ್ರ ಇಲ್ಲಿದ್ದಾರೆ. ನೀವು ಸರ್ಕಾರ ಕೇಳಿ ನಮ್ಮ ಪ್ರತಿ ಗ್ರಾಮದಲ್ಲಿ ಬರಡು ಬಿಟ್ಟಂತ ಜಮೀನನ್ನು ಉದ್ಯೋಗ ಇಲ್ಲದಂತ ನಿರುದ್ಯೋಗಿಗಳಿಗೆ ಕೆಲಸ ಮಾಡುವುದಕ್ಕೆ ಅವಕಾಶ ಕೊಡಬೇಕು. ಅರೆಕಾಲಿಕ ಉದ್ಯೋಗವನ್ನು ಕೊಟ್ಟು ಅವರಿಗೆ ಸ್ಟೈಪೆಂಡ್ ಕೊಟ್ಟರೆ ಪ್ರಾಯಶಃ ಪಿ ಯು ಸಿ ನಂತರದ ಡಿಗ್ರಿಯವರೆಗಿನ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಎರಡು ವರ್ಷವೋ ಮೂರು ವರ್ಷವೋ ಕೃಷಿಗೆ ಬಂದರೆ ನಮ್ಮ ಆಹಾರ ಸಾಮಗ್ರಿಯ ಬಳಕೆಯು ಕೂಡ ಕಡಿಮೆ ಆಗ್ಲಿಕ್ಕಿಲ್ಲ ಅನ್ನುವ ಮಾತುಗಳನ್ನ ಹೇಳ್ತಾ, ನಮ್ಮ ವಿರಾಸತ್ ಮೂಲಕ ಜರುಗುವಂಥ ವಸ್ತು ಪ್ರದರ್ಶನಕ್ಕೆ ಎಲ್ಲರೂ ಭೇಟಿ ನೀಡಿ ಅವರ ವಸ್ತುಗಳನ್ನು ಬೆಂಬಲಿಸಿ ಖರೀದಿಸಿ ಮತ್ತು ಇಲ್ಲಿ ಬಂದಂಥ ಎಲ್ಲ ಚಿತ್ರಕಲಾವಿದರನ್ನು, ಫೋಟೋಗ್ರಾಫರ್ಗಳನ್ನು ಅಭಿನಂದಿಸ್ತಾ, ನೀವೆಲ್ಲರೂ ಸಾವಿರ ಕಂಬದ ಬಸದಿಗೂ ಕೂಡ ಬನ್ನಿ. ನಮಗೆ ನಮ್ಮ ಕಲೆ, ಸಂಸ್ಕೃತಿ ಮತ್ತು ಸಾಹಿತ್ಯಕ್ಕೆ ಇಂಬು ಕೊಡ್ತಾ ಇರುವಂಥ ಆಳ್ವರು ಮತ್ತಷ್ಟು ಆರೋಗ್ಯವಂತರಾಗಿ ಮತ್ತಷ್ಟು ಉತ್ಸಾಹದಿಂದ ನಮ್ಮೆಲ್ಲರ ಉತ್ಸಾಹವನ್ನು ಹೆಚ್ಚಿಸ್ತಕ್ಕಂಥ ಶಕ್ತಿಯಾಗಿ ಅಂತ ಹೇಳ್ತಾ ನಮ್ಮೆರಡು ಮಾತುಗಳಿಗೆ ಶಾಂತಿಯನ್ನು ಕೋರ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಆನಂದಾಳ್ವ ಸ್ಮರಣಾರ್ಥ ಪ್ರದರ್ಶನ ಮತ್ತು ಮಾರಾಟ ಮಹಾಮೇಳವನ್ನು ದೀಪ ಪ್ರಜ್ವಲನದ ಮೂಲಕ ಉದ್ಘಾಟಿಸಿದ ಅಂತೆಯೇ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವವರು ರಾಜ್ಯ ರಾಜಕಾರಣದಲ್ಲಿ ಸಕ್ರಿಯ ಪಾತ್ರ ವಹಿಸಿದ ಸಜ್ಜನ ರಾಜಕಾರಣಿ ಎಂದು ಖ್ಯಾತರಾದ ಭಾರತ ಸ್ಕೌಟ್ ಗೈಡ್ಸ್ನ ರಾಜ್ಯ ಮುಖ್ಯ ಆಯುಕ್ತರು ಆಗಿರತಕ್ಕಂತಹ ಸನ್ಮಾನ್ಯ ಶ್ರೀ ಪಿ ಜಿ ಆರ್ ಸಿಂಧ್ಯಾ ಅವರು ಈಗ ಉದ್ಘಾಟನೆಯ ಜೊತೆಗೆ ಅಧ್ಯಕ್ಷೀಯ ಮಾತುಗಳನ್ನು ಆಡಬೇಕು ಅಂತ ಅವರನ್ನು ಅತ್ಯಂತ ಗೌರವಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ವೇದಿಕೆ ಮೇಲೆ ಆಸೀನರಾಗಿರುವ ಮೂಡುಬಿದಿರೆಯ ಪ್ರಸಿದ್ಧ ಜೈನ ಮಠ ಇದರ ಪೀಠಾಧ್ಯಕ್ಷರು ಆಗಿರುವ, ಈಗ ತಾನೇ ನಮ್ಮೆಲ್ಲರಿಗೂ ಆಶೀರ್ವಾದೋಚನವನ್ನು ಮಾಡಿರುವ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾಚಾರ್ಯ ಪಂಡಿತಾಚಾರ್ಯ ಸ್ವಾಮೀಜಿಯವರಿಗೆ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ.
ಸ್ವಾಮಿಗಳ ಸಮ್ಮುಖದಲ್ಲಿ ನಾವೆಲ್ಲರೂ ಸಹಿತ ಕೂಡಿ ಇಪ್ಪತ್ತೊಂಬತ್ತನೇ ಆಳ್ವಾಸ್ ವಿರಾಟ್ ಸಮ್ಮಸ್ ವಿರಾಸತ್ತಿನ ಹಿನ್ನೆಲೆಯಲ್ಲಿ ಕೃಷಿ ಮೇಳ, ಆಹಾರ ಮೇಳ, ಫಲಪುಷ್ಪ ಮೇಳ, ಸ್ಕೌಟ್ ಗೈಡ್ಸ್ನ ಸಾಹಸಮಯ ಚಟುವಟಿಕೆಗಳ ಕೇಂದ್ರವನ್ನು ಭಾಳ ಸಂತೋಷದಿಂದ, ಅಭಿಮಾನದಿಂದ ನಾವೆಲ್ಲರೂ ಸಹಿತ ಉದ್ಘಾಟನೆ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ನಾನು ಆನಂದ ಆಳ್ವಾರವರನ್ನು ಸ್ಮರಿಸ್ಕೊಳ್ತೇನೆ. ನೂರು ಆರು ವರ್ಷಗಳ ಕಾಲ ಸಾರ್ಥಕ ಬದುಕನ್ನು ಬಾಳಿ ಇಂಥ ಒಬ್ಬ ಸುಪುತ್ರನನ್ನು ಮೋಹನ್ ಆಳ್ವಾರವರನ್ನ ನಮ್ಮೆಲ್ರಿಗೂ ಸಹಿತ ಕೊಟ್ಟು ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶದ ಶೈಕ್ಷಣಿಕ, ಸಾಂಸ್ಕೃತಿಕ, ಸಾಮಾಜಿಕ ಕ್ಷೇತ್ರದಲ್ಲಿ ಒಬ್ಬ ಅದ್ವಿತೀಯ ಮುಖಂಡನನ್ನು ಕೊಟ್ಟಿರ್ತಕ್ಕಂಥದ್ದು ನಮಗೆ ಬಹಳ ಅಭಿಮಾನದ ವಿಚಾರ. ಅವರನ್ನು ನಾನು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ತೇನೆ. ಅದೇ ರೀತಿಯಲ್ಲಿ ಇವತ್ತು ನಾವು ಏನು ವೇದಿಕೆಯಲ್ಲಿ ಕುಳಿತಿದ್ದೇವೆ, ಶ್ರೀಮಾನ್ ಅಮರನಾಥ್ ಶೆಟ್ಟಿಯವರು. ಅಮರನಾಥ್ ಶೆಟ್ಟಿಯವರು ನಾವೆಲ್ಲರೂ ಸಚಿವ ಸಂಪುಟದಲ್ಲಿ ಕೆಲಸ ಮಾಡಿದವರು ಒಟ್ಟಿಗೆ. ಅಮರನಾಥ್ ಶೆಟ್ಟಿಯವರು ಯಾರನ್ನೂ ಸಹಿತ ನೋಯಿಸಿದವರಲ್ಲ. ಅವರ ಇಡೀ ಜೀವಮಾನದಲ್ಲಿ ಎಲ್ಲರನ್ನೂ ಸಂತೋಷಪಡಿಸೋದೇ ಅವರ ಕೆಲಸ ಆಗಿತ್ತು. ನಾವೆಲ್ಲರೂ ಶಾಸಕರು, ಮಂತ್ರಿಗಳು ಅವರನ್ನೊಬ್ಬ ಆದರ್ಶಮಯ ವ್ಯಕ್ತಿ ಅಂತ ಹೇಳಿ ನಾವು ತಿಳಿದಿದ್ವಿ. ಅವರು ಅದೇ ರೀತಿ ನಡ್ಕೊಂಡಿದ್ರು. ಇವತ್ತು ನಾನು ಮತ್ತೊಂದು ಉದಾಹರಣೆಯನ್ನು ನೋಡಲಿಕ್ಕೆ ಆಗೋದಿಲ್ಲ. ಇವತ್ತು ಮಾನ್ಯ ಡಾಕ್ಟರ್ ಮೋಹನ್ ಆಳ್ವಾರವರು ಈ ಒಂದು ಕ್ಯಾಂಪಸ್ಸಲ್ಲಿ ತಾವು ನೋಡ್ಬೋದು, ಎಲ್ಲ ಗಣ್ಯಮಾನ್ಯರ ಹೆಸರುಗಳನ್ನು ಹಾಕಿದ್ದಾರೆ. ಎಲ್ಲ ಗಣ್ಯಮಾನ್ಯರು, ಡಾಕ್ಟರ್ ವಿ ಎಸ್ ಆಚಾರ್ಯರವರಿಂದ ಹಿಡಿದು ಪ್ರತಿಯೊಬ್ಬರೂ ಸಹಿತ ಅವರಲ್ಲಿ ಕೆಲವರು ಈ ಶಿಕ್ಷಣ ಸಂಸ್ಥೆಗೆ ಸಹಾಯ ಮಾಡಿರ್ಬೋದು. ಆದರೆ ಅದನ್ನೆಲ್ಲ ಅವರ ಗಮನದಲ್ಲಿ ಇಟ್ಕೊಳ್ಳದೆ ಕರ್ನಾಟಕಕ್ಕೆ, ಕನ್ನಡಕ್ಕೆ ದುಡಿದಂಥ ಎಲ್ಲ ಮಹಾನ್ ವ್ಯಕ್ತಿಗಳನ್ನು ಸ್ಮರಿಸ್ಕೊಳ್ತಾರೆ.
ಬಹುಶಃ ಆಳ್ವಾಸ್ ವಿರಾಸತ್ ಇವತ್ತು ಕರ್ನಾಟಕದಲ್ಲಿ ಮನೆ ಮಾತು. ಆರು ಕೋಟಿ ಜನಗಳ ಬಾಯಿಗೆ ಬರ್ತಕ್ಕಂಥದ್ದು ಮೂಡುಬಿದ್ರೆ ಅಂತ ಹೇಳಿದ್ರೆ ಆಳ್ವಾಸ್. ಮಕ್ಕಳಿಗೆ ಓದಿಸ್ಬೇಕು ಅಂತ ಹೇಳಿದ್ರೆ ಆಳ್ವಾಸ್ ಶಿಕ್ಷಣ ಸಂಸ್ಥೆ. ಶಿಕ್ಷಣ ಕ್ಷೇತ್ರದಲ್ಲಿ ಆಗ್ತಕ್ಕಂಥ ಹೊಸ ಹೊಸ ಅನ್ವೇಷಣೆಗಳನ್ನು, ಬದಲಾವಣೆಗಳನ್ನು ತಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಅಳವಡಿಸ್ಕೊಂಡು ಆದರ್ಶಪ್ರಾಯವಾಗಿದ್ದಾರೆ. ಕನ್ನಡಕ್ಕೆ ಸ್ವತಃ ಕನ್ನಡದ ಮಕ್ಕಳಿಗೆ ಪುಕ್ಕಟೆಯಾಗಿ ಶಿಕ್ಷಣವನ್ನು ಸಾವಿರಾರು ಮಕ್ಕಳಿಗೆ ಕೊಡ್ತಕ್ಕಂಥ ಕೆಲಸ ಯಾವ ಸಂಸ್ಥೆನೂ ಸಹಿತ ಮಾಡೋಕ್ಕಾಗಿಲ್ಲ. ಇವತ್ತು ಕರ್ನಾಟಕದಲ್ಲಿ most popular personality, role model personality ಅಂತೇಳಿ ಒಂದು ಸ್ಪರ್ಧೆಯನ್ನು ನಾವು ಏರ್ಪಟ್ಟರೆ ಏರ್ಪಡಿಸಿದರೆ ಅದು ಮೋಹನ್ ಆಳ್ವಾರ್ ಅವರಿಗೆ ನಿಸ್ಸಂಶಯವಾಗಿ ಹೋಗ್ತದೆ ಅಂತೇಳಿ ನಾನು ತಿಳಿದಿರ್ತಕ್ಕಂಥವನು. ಒಬ್ಬ ಪರಿಪೂರ್ಣವಾದಂಥ ಒಂದು ವ್ಯಕ್ತಿತ್ವ ಮೋಹನ್ ಆಳ್ವಾರವರು. ಇವೆಲ್ಲ ಬದಿಗಿಟ್ಟು ಮನುಷ್ಯನನ್ನು ಮನುಷ್ಯನನ್ನಾಗಿ ಕಾಣ್ತಕ್ಕಂಥ ಕೆಲಸವನ್ನು ನಾವು ನೋಡ್ತಾ ಇದ್ದೇವೆ. ತೀರ್ಥಂಕರರ ಸ್ಟ್ಯಾಚ್ಯೂಸನ್ನು ನಿಲ್ಲಿಸಿದ್ದಾರೆ. ತೀರ್ಥಂಕರರು ದೇ ಪ್ರಪಂಚಕ್ಕೆ ಶಾಂತಿಯನ್ನು ಒದಗಿಸ್ತಕ್ಕಂಥ ಪುಣ್ಯವಂತರು. ನಾನು, ನಮ್ಮ ಸನ್ಮಿತ್ರರು, ನಾಯಕರು ಆದ ಅಭಯ್ ಚಂದ್ರ ಜೈನ್ ಅವರು ಈಗ ತಾನೇ ನಾವು ನೋಡಿದ್ವಿ. ಇದಕ್ಕೆ ಮತ್ತೊಂದು ಉದಾಹರಣೆಯನ್ನು ಇಡೀ ದೇಶದಲ್ಲಿ ಎಲ್ಲೂ ಸಹಿತ ನೋಡಲಿಕ್ಕೆ ಆಗೋದಿಲ್ಲ. ನಾನು ಕರ್ನಾಟಕದ ಮಹಾಜನತೆಯ ಆಶೀರ್ವಾದದಿಂದ ದೇಶ ವಿದೇಶಗಳಲ್ಲಿ ಹೋಗ್ತಕ್ಕಂಥ ಅವಕಾಶ ನನಗೆ ಒದಗಿ ಬಂದಿದೆ. ಆದರೆ ಇಂಥ ಒಂದು ಫಲಪುಷ್ಪ ಪ್ರದರ್ಶನ, ಇಂಥ ಒಂದು ಕೃಷಿಗೆ ಸಂಬಂಧಪಟ್ಟಂಥ ಪ್ರದರ್ಶನ ಮತ್ತೊಬ್ಬರು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ ನಾನು ತಿಳ್ಕೊಂಡಿರ್ತಕ್ಕಂಥವನು. ಮೂಡುಬಿದ್ರೆ ಮಹಾಜನರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ ಈ ಸಂದರ್ಭದಲ್ಲಿ, ಸ್ಕೌಟ್ ಗೈಡ್ಸ್ ಒಂದು ಅಂತಾರಾಷ್ಟ್ರೀಯ ಚಳುವಳಿ, ಒಳ್ಳೆಯ ಮನುಷ್ಯರನ್ನು ಮಾಡ್ತಕ್ಕಂಥ ಒಂದು ಚಳುವಳಿ ಅದು. ಇನ್ನೂರು ರಾಷ್ಟ್ರಗಳಲ್ಲಿ ನೂರ ಹತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದೆ. ನೂರ ಹತ್ತು ಕೋಟಿ, ನೂರ ಅರವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ದೇಶದಲ್ಲಿ ನಾವೊಂದು ಅಂತಾರಾಷ್ಟ್ರೀಯ ಮೇಳವನ್ನು ಮಾಡಲಿಕ್ಕೆ ಆಗಿರಲಿಲ್ಲ. ನಮ್ಮ ಸ್ಕೌಟ್ ಗೈಡ್ ಸಂಸ್ಥೆಗೆ ಇಡೀ ಪ್ರಪಂಚದಲ್ಲಿ ಒಂದು ಹೊಸ ಮುಖವನ್ನು ಕೊಟ್ಟು ಆ ಮಕ್ಕಳಿಗೆ ಶಾಸ್ತ್ರೀಯ ಶಿಕ್ಷಣದ ಜೊತೆಗೆ ಸಂಸ್ಕೃತಿ, ಕಲೆ ಇವುಗಳ ಮೂಲಕವಾಗಿ ಶಿಕ್ಷಣವನ್ನು ಕೊಡಬಹುದು ಅಂತೇಳಿ ಸ್ಕೌಟ್ ಗೈಡ್ಸಿನ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಮೇಳವನ್ನು ಮಾಡಿ ಜಗತ್ತಿಗೆ ಭಾರತ ನಾವು ಮೊದಲನೇ ಸ್ಥಾನದಲ್ಲಿದ್ದೀವಿ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಇತ್ತೀಚೆಗೆ ನಮ್ಮ ಸ್ಕೌಟ್ ಗೈಡ್ಸಿನ ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲ ನಾಯಕರುಗಳು ಸರ್ವಾನುಮತದಿಂದ ಮೂಡುಬಿದಿರಿನಲ್ಲಿ ಮಾಡಿರ್ತಕ್ಕಂಥ ಸಮಾವೇಶವನ್ನು ನಾವೆಲ್ಲ ಮತ್ತೆ ಮಾಡಬೇಕು, ಜಾಂಬೂರಿ ಅಂತ ಹೇಳಿ ನಾವು ಕೇಳ್ತೀರ. ಇಂಥ ಒಂದು ಸಾಂಸ್ಕೃತಿಕ ಜಾಂಬೂರಿ ಎಲ್ಲೂ ಆಗಿರಲಿಲ್ಲ. ಅವರಿಗೆ ಹತ್ತಿರ ಬರಲಿಕ್ಕೂ ಸರಿಸಾಟಿ ಆಗೋಕ್ಕೂ ಸಹಿತ ಯಾರೂ ನಿಲ್ಲಕ್ಕೆ ಆಗೋದಿಲ್ಲ. ಇಂಥ ಒಂದು ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಅನೇಕ ಗಣ್ಯ ವ್ಯಕ್ತಿಗಳನ್ನು ಕರೆಸಿದ್ದಾರೆ. ಈ ಎಲ್ಲ ಗಣ್ಯ ವ್ಯಕ್ತಿಗಳು ಅವರವರ ಕ್ಷೇತ್ರದಲ್ಲಿ ಅದ್ವಿತೀಯವಾದ ಕೆಲಸವನ್ನು ಮಾಡಿರ್ತಕ್ಕಂಥ ಪುಣ್ಯಾತ್ಮರು ಇಲ್ಲಿ ಕುಳಿತಿದ್ದಾರೆ. ಇದರ ಬಗ್ಗೆ ನನಗೆ ಯಾವತ್ತೂ ಸಹಿತ ಬಹಳ ಅಭಿಮಾನ ಇದೆ. ಭಾರತ ದೇಶದಲ್ಲಿ ಕರ್ನಾಟಕಕ್ಕೆ ಒಂದು ದೊಡ್ಡ ಹೆಸರು ಬಂದಿದ್ರೆ ಅದರಲ್ಲಿ ಬಹುಪಾಲು ದಕ್ಷಿಣ ಕನ್ನಡ ಜಿಲ್ಲೆಯ ಜನಕ್ಕೆ ಹೋಗಬೇಕು ಅನ್ನೋದನ್ನು ನಾನು ಹೇಳ್ತಕ್ಕಂಥವನು. ಹಿಂದೆ ಒಂದು ಕಾಲದಲ್ಲಿ ಬ್ಯಾಂಕಿಂಗ್ ಕ್ಷೇತ್ರವನ್ನು ಪ್ರಾರಂಭ ಮಾಡಿದವರು ನೀವು. ಆಹಾರ ಕ್ಷೇತ್ರದಲ್ಲಿ ಆಹಾರದ ಪ್ರದರ್ಶನವನ್ನು ಮಾಡಿದ್ದಾರೆ. ಇಡೀ ಪ್ರಪಂಚದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಉಡುಪಿ ಹೋಟೆಲ್ಗಳು ಅಂತ ಹೇಳಿದ್ರೆ ಎರಡನ್ನ ವಿಚಾರ ಮಾಡದೆ ಅಲ್ಲಿಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇಂಥ ಒಂದು ಜಿಲ್ಲೆನಲ್ಲಿ ಮೊದಲನೇ ಸ್ಥಾನದಲ್ಲಿರೋದು ಅಷ್ಟೊಂದು ಕಷ್ಟ ಅಲ್ಲ. ಕಷ್ಟ ಅಂತಹ ಪ್ರದ ಪ್ರತಿಭೆಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಲಕ್ಷಾಂತರ ಮಕ್ಕಳು ಈ ಶಿಕ್ಷಣ ಸಂಸ್ಥೆಯಿಂದ ಗುಣಮಟ್ಟದ ಶಿಕ್ಷಣವನ್ನು ಪಡೆದು ಸತ್ಪ್ರಜೆಗಳಾಗಿದ್ದಾರೆ. ನಾನು ಅವ್ರ ಬಗ್ಗೆ ಸ್ವಲ್ಪ ಹೊಟ್ಟೆ ಕಿಚ್ಚಿದೆ ನನಗೆ. ಕಾರಣ, ಅವರು ಬೆಳಿಗ್ಗೆ ನಮಗೆಲ್ಲ ತೋರಿಸ್ಕೊಂಡು ಬರೋಕ್ಕೆ ಅಂತೇಳಿ ಕರ್ಕೊಂಡು ಹೋಗಿದ್ರು, ನನಗೆ, ಅಭಯಚಂದ್ರ ಜೈನ್ಗೆ, ಎಲ್ರಿಗೂ ಸಹಿತ. ಆ ಮಕ್ಕಳು ಅವ್ರಿಗೆ ಪ್ರೀತಿಸ್ತಕ್ಕಂಥದ್ದನ್ನು ನೋಡಿದ್ರೆ ಬಹುಶಃ ಮೋಹನ್ ಆಳ್ವಾರವ್ರಿಗೆ ಮತ್ತೇನೂ ಸಹಿತ ಸಂತೋಷ ಆಗಲಿಕ್ಕೆ ಸಾಧ್ಯ ಇಲ್ಲ. ಆ ಮಕ್ಕಳು ನಮಸ್ತೆ ನಮಸ್ತೆ ಅಂತ ಹೇಳಿ ಶಿಸ್ತಿನಿಂದ, ಪ್ರೀತಿಯಿಂದ, ಅವರ ಹೃದಯದ ಅಂತರಾಳದಿಂದ ಅವರನ್ನು ಗೌರವಿಸ್ತಕ್ಕಂಥದ್ದಕ್ಕೆ ಅವರು ಭಾಗ್ಯವಂತರು ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಿಳಿದಿದ್ದೇನೆ. ಸರ್ಕಾರದ ಸಹಕಾರ ಇಲ್ಲದೆ ಒಂದು ಖಾಸಗಿ ಸಂಸ್ಥೆಯಾಗಿ ಇದನ್ನೆಲ್ಲ ಮಾಡೋದು ಒಂದು ರೀತಿಯ ಪವಾಡ. ನಾವು ಅನೇಕ ಸರ್ಕಾರದ ಕಾರ್ಯಕ್ರಮಗಳನ್ನು ಮಾಡಿರೋನು, ಇಪ್ಪತ್ತು ವರ್ಷ ನಾನು ಮಂತ್ರಿಯಾಗಿ ಕೆಲಸ ಮಾಡಿರೋನು. ಆದರೆ ಸರ್ಕಾರದ ಕೆಲಸಗಳಿಗೆ ಜೀವ ಇರೋದಿಲ್ಲ. ಯಾಕೆ? ಜನಗಳು ಭಾಗವಹಿಸೋದಿಲ್ಲ ಅದರಲ್ಲಿ. ನೋಡಿ, ತಾವೆಲ್ಲ ಸಜ್ಜನ ವ್ಯಕ್ತಿಗಳು ಭಾಗವಹಿಸಿದ್ದೀರಾ, ಸಂತೋಷ ಪಡ್ತಾ ಇದ್ದೀರಾ. ಅಂಥ ಒಂದು ಆತ್ಮೀಯತೆಯನ್ನು ನಿಮ್ಮೆಲ್ಲರ ಒಟ್ಟಿಗೂ ಸಹಿತ ಅವರು ಗಳಿಸಿದ್ದಾರೆ. ಇದು ಕೇವಲ ಅವರ ಸಹೋದರರು ಅಥವಾ ವಿವೇಕಾಳ್ವ ಇವ್ರದ್ದಷ್ಟೇ ಅಲ್ಲ, ನಿಮ್ಮೆಲ್ಲರ ಹೃದಯವನ್ನು ಅವರು ಗೆದ್ದಿದ್ದಾರೆ. ಇಂಥ ಮಹಾಪುರುಷ ಅವರ ತಂದೆಯವರಾಗೆ ಶತಾಯುಷಿಗಳಾಗಿ ಈ ಸಂಸ್ಥೆಯನ್ನು ಯಾವ ರೀತಿ ಒಂದು ಆಕ್ಸ್ಫರ್ಡ್ ಯೂನಿವರ್ಸಿಟಿ, ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಅಂತಕ್ಕಂಥದ್ದಿದೆ, ಆ ಮಟ್ಟಕ್ಕೆ ಕೆಲವೇ ಕೆಲವು ವರ್ಷಗಳಲ್ಲಿ ಇದನ್ನು ತಗೊಂಡುಕೊಂಡು ಹೋಗಲಿ, ಭಗವಂತ ಅವರಿಗೆ ಆ ಶಕ್ತಿಯನ್ನು ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ.
ಸ್ಕೌಟ್ ಗೈಡ್ಸ್ಗೆ ಒಬ್ಬ ಆದರ್ಶ role model district chief commissioner ಅವರು. ಇವತ್ತು ಸ್ಕೌಟ್ ಗೈಡ್ಸಿನ ಚಟುವಟಿಕೆಗಳಿಗೆ, ಎನ್ ಸಿ ಸಿಯ ಚಟುವಟಿಕೆಗಳಿಗೆ, ಎನ್ ಎಸ್ ಎಸ್ನ ಚಟುವಟಿಕೆಗಳಿಗೆ, ಜೊತೆಗೆ ಆಳ್ವಾಸಿನ ಶಿಸ್ತನ್ನು ಕಲಿಸಿ ಅವರೆಲ್ಲರೂ ದೇಶದ ಒಳ್ಳೆಯ ಪ್ರಜೆಗಳನ್ನು ಮಾಡ್ತಕ್ಕಂಥ ಒಂದು ಯಜ್ಞದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಶಿಕ್ಷಕರು ಸಹಿತ ಇದರ ಪಾಲುದಾರರಿದ್ದಾರೆ. ಆಡಳಿತವನ್ನು ನಡೆಸ್ತಕ್ಕಂಥ ವ್ಯಕ್ತಿಗಳು ಯಾರಿದ್ದಾರೆ ಅವರೆಲ್ಲರಿಗೂ ಸಹಿತ ನಾನು ಅಭಿನಂದನೆಗಳನ್ನು ಸಲ್ಲಿಸಿ, ತಮ್ಮೆಲ್ಲರಿಗೂ ಸಹಿತ ನಾನು ತಾವೆಲ್ಲರೂ ಈ ಪ್ರದರ್ಶನವನ್ನು ನೋಡಬೇಕು. ನಿಜವಾಗಿಯೂ ಇದು ಅದೃಷ್ಟ ಪಡೆದಿರಬೇಕು ನೋಡಬೇಕಾದ್ರೆ. ತಮಾಷೆ ಮಾಡ್ತಾಯಿದ್ರು ಮೋಹನ್ ಆಳ್ವಾರವರು, ನೀವೆಲ್ಲ ಬೆಂಗಳೂರಿನವರು ಬರೀ ಟಿಕೆಟ್ ತಗೊಳ್ತೀರಾ ಟಿಕೆಟ್ ತಗೊಳ್ತೀರಾ ಇದನ್ನೆಲ್ಲ ನೋಡೋಕ್ಕೆ ಅಂತೇಳಿ ಅಂತ. ಈ ಸಾರಿ ಹಾಗೆ ನೋಡ್ಬೋದು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ನಿಜ ಅದು. ನೀವು ನಿಜವಾಗಿಯೂ ಸಹಿತ ಬಹಳ ಭಾಗ್ಯವಂತರು. ಆ ಫಲಪುಷ್ಪ ಪ್ರದರ್ಶನಗಳನ್ನು ನೋಡಬೇಕು. ನಾವು ನೋಡೇ ಇರಲಿಕ್ಕೆಲ್ಲ ಸಾಧ್ಯವೇ ಇಲ್ಲ. ಜಮ್ ಅದನ್ನು ಜೋಡಿಸುವ ರೀತಿ ಭಾಳ ಚೆನ್ನಾಗಿದೆ. ಅದರಲ್ಲೂ ವಿಶೇಷವಾಗಿ ಅಕ್ಷರ ಜ್ಞಾನ, ಗಣಿತದ ಜ್ಞಾನ, ವಿಜ್ಞಾನದ ಜ್ಞಾನದ ಜೊತೆಗೆ ಅವರ ಜೀವನದಲ್ಲಿ ಉಪಯೋಗ ಆಗ್ತಕ್ಕಂಥ ಈ ಎಲ್ಲ ಮೇಳಗಳೇನವೆ, ಆ ಮೇಳಗಳ ಅರ್ಥವನ್ನು ಅವರು ಹೃದಯದಲ್ಲಿ ಇಟ್ಕೋಬೇಕು. ಮತ್ತು ಅವರ ಹೃದಯ ತೆರೀತದೆ. ಆ ಹೃದಯದ ಕಣ್ಣನ್ನು ತೆರೆಸ್ತಕ್ಕಂಥ ಈ ಪ್ರದರ್ಶನಕ್ಕೆ ನಾನು ಯಶಸ್ಸನ್ನು ಕೋರಿ ಸಹಕಾರ ನೀಡಿರ್ತಕ್ಕಂಥ ತಮ್ಮೆಲ್ಲರಿಗೆ, ವಿಶೇಷವಾಗಿ ಮೂಡುಬಿದ್ರೆಯ ಮಹಾಜನರಿಗೆ, ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಸಹಿತ ನಾನು ಶುಭಾಶಯಗಳನ್ನು ಕೋರ್ತೇನೆ. ಮತ್ತೊಮ್ಮೆ ಇಡೀ ಈ ಕಾರ್ಯಕ್ರಮವನ್ನು ಆನಂದ ಆಳ್ವಾರವರಿಗೆ ಅರ್ಪಿಸಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡೋಣ. ಎಲ್ರಿಗೂ ನಮಸ್ಕಾರ.
ಅನ್ವೇಷಣಾತ್ಮಕ ಕೃಷಿಕ ಶತಾಯುಷಿ ಮಿಜಾರುಗುತ್ತು ಆನಂದಾಳ್ವ ಸ್ಮರಣಾರ್ಥ ಪ್ರದರ್ಶನ ಮತ್ತು ಮಾರಾಟ ಮಹಾಮೇಳದ ಈ ಸಭಾ ಕಾರ್ಯಕ್ರಮದಲ್ಲಿ ಆಶೀರ್ವಚನವನ್ನು ನೀಡಿದ ಮೂಡುಬಿದಿರೆ ಜೈನ ಮಠದ ಚಾರುಕೀರ್ತಿ ಭಟ್ಟಾರಕ ಪಂಡಿತಾಚಾರ್ಯವರಿಯ ಮಹಾಸ್ವಾಮೀಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇವೆ. ಜೊತೆಗೆ ಉದ್ಘಾಟಕರಾಗಿ ಅಂತೆಯೇ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ನಮ್ಮೆಲ್ಲರನ್ನ ಹರಸಿದಂತಹ ಸನ್ಮಾನ್ಯ P G R Sindhya sir ಅವರಿಗೂ ಕೂಡ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ವೇದಿಕೆಯ ಮೇಲೆ ಇರತಕ್ಕಂತಹ ಶ್ರೀ ಕೆ ಅಭಯಚಂದ್ರ ಜೈನ್ ಅವರಿಗೆ, ಶ್ರೀ ಕೆ ಶ್ರೀಪತಿ ಭಟ್ ಅವರಿಗೆ, ಶ್ರೀ ಎಂ ಬಾಹುಬಲಿ ಪ್ರಸಾದ್ ಅವರಿಗೆ, ಶ್ರೀ ಚಂದ್ರಶೇಖರ ಎಂ ಅವರಿಗೆ, ಶ್ರೀ ಎನ್ ಸತೀಶ್ ಅವರಿಗೆ, ಡಾಕ್ಟರ್ ಬಿ ಧನಂಜಯ್ ಅವರಿಗೆ, ಶ್ರೀ ಕೆಂಪೇಗೌಡ ಅವರಿಗೆ, ಶ್ರೀ ಕುಲದೀಪ್ ಎಂ ಅವರಿಗೆ, ಶ್ರೀ ದುಗ್ಗೇಗೌಡ ಅವರಿಗೆ, ಶ್ರೀ ಬಾಲಕೃಷ್ಣ ಶೆಟ್ಟಿ ಅವರಿಗೆ, ಶ್ರೀ ಮೋಹನ್ ದೇವ ಆಳ್ವಾ ಅವರಿಗೆ, ಶಶಿಧರ ಶೆಟ್ಟಿ ಬರೋಡ ಅವರಿಗೆ ಹಾಗೂ ಜಯಕುಮಾರ್ ಅವರಿಗೆ ಎಲ್ರಿಗೂ ಕೂಡ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ವೇದಿಕೆ ಎದುರು ಭಾಗದಲ್ಲಿ ಇರತಕ್ಕಂಥ ಉಪಸ್ಥಿತರಿರುವ ಎಲ್ಲರನ್ನ ಅತ್ಯಂತ ಪ್ರೀತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ, ನಮ್ಮ ಜೊತೆಗೆ ನಮ್ಮ ವಿದ್ಯಾರ್ಥಿ ಮಿತ್ರರಿದ್ದೀರಿ, ನಿಮಗೂ ಕೂಡ ಪ್ರೀತಿಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಈ ಸಭಾ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾಗಿರತಕ್ಕಂಥ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ಸಭಾ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ನಮಸ್ಕಾರ.